ಪ್ರಿಯಾಂಕ್ ಅಧ್ಯಕ್ಷರೇ ಇವತ್ತೇನು ನಮ್ಮ ವಿರೋಧ ಪಕ್ಷದ ಎಲ್ಲ ನಾಯಕರು ಈ ಕೆ ಪಿ ಎಸ್ ಸಿ ರಿಫಾರ್ಮ್ಸ್ ಮತ್ತು ಕೆ ಪಿ ಎಸ್ ಸಿ ಬಗ್ಗೆ ಪ್ರಸ್ತಾಪ ಮಾಡಿದರೆ ಇದು ಬಹಳ ಗಂಭೀರವಾದಂಥ ವಿಷಯ ಸಭಾಧ್ಯಕ್ಷರೇ ನಮ್ಮ ಸರ್ಕಾರದಲ್ಲಿ ಯಾವಾಗ ಇದು ಇದು ಗಮನಕ್ಕೆ ಬಂದಾಗ ನಾನೇ ಇದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ ಕಾಳಜಿ ವಹಿಸಿ ಕೆ ಪಿ ಎಸ್ ಸಿ ಮತ್ತು ಕೆಇಎ ಇವರು ಇವರ ಇಬ್ಬರಿಗೂ ಕೂಡ ಜಂಟಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಎರಡು ಸರಿ ಸಭೆ ಮಾಡಿಸಿದ್ವಿ ನೀವು ಟ್ರಾನ್ಸ್ಲೇಷನ್ ಅಂತ ಹೇಳ್ತಾ ಇದ್ರಲ್ಲ ಸರ್ ಅದು ಏನಾಗಿದೆ ಅಂದರೆ ಆ ಹೈಕೋರ್ಟಿಂದ ಒಂದು ಆರ್ಡರ್ ಆಗಿಬಿಟ್ಟಿದೆ ಅಧ್ಯಕ್ಷರ ಹಿಂದೆ ಇದೇ ಅನುವಾದ ಅನುವಾದನದಲ್ಲಿ ಸ್ವಲ್ಪ ಲೋಪ ಆದಾಗ ಅವಾಗ ಹೈಕೋರ್ಟ್ ಒಂದು ಆದೇಶ ಪಾಸ್ ಮಾಡಿದೇನಪ್ಪ ಅಂದರೆ ಕರ್ನಾಟಕ ಕೇಡ್ರಿಂದ ಅಧಿಕಾರಿಗಳು ಇರಬಾರ್ದು ಇದಕ್ಕೆ ಕಾಂಪ್ರಮೈಸ್ ಆಗಿಬಿಡ್ತಾರೆ ಅಂದ್ಬಿಟ್ಟು ಅದಕ್ಕೆ ಹೊರಗಿನ ಕೇಂದ್ರ ಅಧಿಕಾರಿಗಳಿಗೆ ಇದರ ಅಧ್ಯಕ್ಷ ಮಾಡ್ತಾ ಇದ್ದಾರೆ ಮತ್ತೆ ನೀವು ಹೇಳ್ದಂಗೆ ಸ್ವಲ್ಪ ಈ ಅನುವಾದ ಅನುವಾದ ಮಾಡಬೇಕಾದ್ರೆ ಹೆಚ್ಚಿನ ತಂತ್ರ ಜ್ಞಾನವನ್ನು ಉಪಯೋಗ ಮಾಡಿಸ್ಕೊ ಮಾಡ್ಲಿಕ್ಕೆ ಹೋಗಿ ನಮ್ಮ ಜನರಿಗೆ ಅನ್ಯಾಯ ಆಗಿರೋದು ಆದರೆ ಪ್ರಾಮಾಣಿಕವಾಗಿ ಎ ಕೆ ಪಿ ಎಸ್ ಸಿ ಇವರಿಗೆಲ್ಲರಿಗೂ ಕೂಡಿಸಿ ಎರಡು ಸರಿ ನಾವು ಮೀಟಿಂಗ್ ಕೂಡ ಮಾಡಿದ್ದೇವೆ ವಿರೋಧ ಪಕ್ಷದ ನಾಯಕರಿಗೆ ಗಮನಕ್ಕೆ ತರ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಮತ್ತೆ ಯತ್ನಾಲ್ ಸಾಹೇಬ್ರ ಹೇಳ್ದಂಗೆ ಸರ್ ನಮ್ಮನೆಲ್ಲರ ಜವಾಬ್ದಾರಿ ಆಗ್ತದೆ ಅಧ್ಯಕ್ಷರೇ ಅವ್ರ ಕೆಲವು ಸ್ಟೂಡೆಂಟ್ಸ್ದು ನೋವು ಕೇಳಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತದೆ ಅವರು ಒಂದು ವಾಟ್ಸ್ಆ್ಯಪ್ ನೀವು ಹೇಳ್ತಾರೆ ಸರ್ ದಾಸೋಹ ಅಂತ ಒಂದು ವಾಟ್ಸಾಪ್ ಗ್ರೂಪ್ ಮಾಡ್ಕೊಂಡಿದ್ದಾರೆ ಅಧ್ಯಕ್ಷರೇ ಆ ವಾಟ್ಸಾಪ್ ಗ್ರೂಪ್ ಹೆಸರು ಮೂರು ನಾಲ್ಕು ಅನ್ನ ಹಾಕು ಅಂತ ಸರ್ ಎಲ್ಲಿ ಉಚಿತವಾಗಿ ಊಟ ಸಿಗುತ್ತೆ ಎಲ್ಲಾದರೂ ದಾಸೋಹ ನಡೆದಿದ್ರೆ ಅಲ್ಲಿ ಮೆಸೇಜ್ ಹಾಕ್ತಾರೆ ಅಧ್ಯಕ್ಷರೇ ಇಲ್ಲಿ ಯಾರು ಕೇಳ್ತಾ ಇಲ್ಲ ಇಲ್ಲಿ ಹೋಗಿ ನೀವು ಊಟ ಮಾಡ್ಕೊಂಡು ಬರಬಹುದು ಅಂದ್ಬಿಟ್ಟು ಎಲ್ಲ ನಮ್ಮ ಭಾಗದ ಜನ ಇರಬಹುದು ಇಲ್ಲಿನ ಬಡವ್ರ ಜನ ಇರ್ಬೋದು ಆಮೇಲೆ ಯಾವುದೇ ಸರ್ಕಾರ ಇದ್ರು ನಮ್ಮ ತಮ್ಮ ಆದ್ಯತೆ ಉದ್ಯೋಗ ಕಲ್ಪಿಸ್ಕೊಡೋದು ಇದಕ್ಕೆ ಬದ್ಧತೆ ಇದೆ ಈಗ ಮೊನ್ನೆ ನಂದು ನಮ್ಮ ಡಿಪಾರ್ಟ್ಮೆಂಟ್ ಅಶೋಕ್ ಸಾಹೇಬ್ರೆ ಅದು ಪ್ರಸ್ತಾಪ ಮಾಡ್ತಾರೆ ಅನ್ಕೊಂಡಿದ್ದೇ ಆಗಿಲ್ಲ ಆರ್ ಡಬ್ಲ್ಯೂ ಎಸ್ ನಲ್ಲಿ ನಾವು ರೆಕ್ರೂಟ್ ಮಾಡಿದೀವಿ ಅಧ್ಯಕ್ಷ ಯಾರೋ ಹತ್ತು ಜನ ಅಕ್ರಮ ಮಾಡಿದ್ದಾರೆ ಅಂದ್ಬಿಟ್ಟು ಅವರೇ ತೀರ್ಮಾನ ತಗೊಂಡಿದ್ದಾರೆ ಅವರೇ ಸಬ್ ಕಮಿಟಿ ಮಾಡಿದ್ರು ಸರ್ ಅವರೇ ಓ ಎಂ ಆರ್ ಶೀಟ್ ಒಂದು ಕೆಪಿ ಎಸ್ಸಿನಲ್ಲಿ ಇರ್ತದೆ ಆ ಸ್ಟೂಡೆಂಟ್ಸ್ ಓ ಎಂ ಆರ್ ಶೀಟ್ ತಂದ್ರು ಯಾಕೆ ಹೇಗೆ ತಂದ್ರು ಯಾಕೆ ತರಿಸ್ರು ದಟ್ ಇಸ್ ಕಂಪ್ಲೀಟ್ಲಿ ಔಟ್ ಆಫ್ ದರ್ ಲೀಗಲ್ ಪರ್ಮಿಟ್ ಸರ್ ಆದ್ರೂ ಕೂಡ ಮಾಡಿಬಿಟ್ಟು ಅವರೇ ತಪ್ಪಿಸಿದ್ರೂ ವರದಿ ಕೂಡ ತಯಾರು ಮಾಡಿಬಿಟ್ಟು ಮುಖ್ಯಮಂತ್ರಿಗಳಿಗೆ ಸಬ್ಮಿಟ್ ಮಾಡಿದ್ರು ಎಲ್ಲ ಪತ್ರಿಕೆ ಹೆಡ್ಲೈನ್ಸ್ ಆಗಿಬಿಟ್ಟಿದೆ ಅದು ಆದರೆ ಮೆಥಡಾಲಜಿ ಏನಿದೆ ಫೋರೆನ್ಸಿಕ್ ಹೇಗೆ ಮಾಡಿದ್ದಾರೆ ಯಾವುದೂ ಇಲ್ಲ ಅಧ್ಯಕ್ಷರೇ ನಮ್ಮ ಗಮನಕ್ಕೂ ಇಲ್ಲ ಆಸ್ ಅ ಮಿನಿಸ್ಟರ್ ಸೊ ಇದನ್ನ ನೀವು ಇವತ್ತೇನು ವಿರೋಧ ಪಕ್ಷದ ನಾಯಕರಿರ್ಬೋದು ಎಲ್ಲ ನಮ್ಮ ವಿರೋಧ ಪಕ್ಷದ ಸದಸ್ಯರಿರ್ಬೋದು ಇವತ್ತು ಬಹಳ ಪ್ರಸ್ತುತವಾಗಿದೆ ಕ್ಯಾಬಿನೆಟ್ನಲ್ಲೂ ಕೂಡ ನಾವೇ ಇದ್ರ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳಿರ್ಬೋದು ನಾವೆಲ್ಲರೂ ಸೇರಿ ಇದು ಕೆ ಪಿ ಎಸ್ ಸಿ ರಿಫಾರ್ಮ್ಸ್ ತರಬೇಕು ಅಂದ್ಬಿಟ್ಟು ಕೂಡ ಚರ್ಚೆ ಆಗಿದೆ ಅಧ್ಯಕ್ಷರೇ ಆದರೆ ಇದನ್ನ ನಾವು ಮಾಡಿಲ್ಲ ಅಂದರೆ ನಮ್ಮ ಯುವ ಜನತೆಗೆ ನಾವು ಮೋಸ ಮಾಡ್ದಂಗೆ ಆಗುತ್ತೆ ಖಂಡಿತವಾಗೂ ಅವ್ರ ಕಾಳಜಿ ಏನಿದೆ ಅದಕ್ಕೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸ ಸ್ಪಂದಿಸುತ್ತೇವೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಇಲ್ಲ ಅವ್ರಿಗಲ್ಲ ನಾವು ಕ್ಯಾಬಿನೆಟಲ್ಲಿ ಇದನ್ನ ಪ್ರಸ್ತಾವನೆ ಬಂತು ನಮಗೂ ವಿಚಾರ ಆಗಿ ತಿಳಿತು ನಾನು ಆಗಿ ನಮ್ಮ ಮಿನಿಸ್ಟ್ರು ಲಾ ಮಿನಿಸ್ಟರ್ ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡ್ತಾರೆ ನಮಗೂ ನ್ಯಾಯ ಒದಗಿಸ್ಕೊಡ್ಬೇಕು ಆಮೇಲೆ ಈ ಹೊಸದ ಇದು ಐ ಥಿಂಕ್ ಈ ಟ್ರಾನ್ಸ್ಲೇಷನ್ ಪದ ಇದೆಯಲ್ಲ ಇದು ಭಾಳ ಹೆಚ್ಚು ಕಮ್ಮಿ ಆಗ್ತಾ ಇದೆ ಸೊ ಅದಕ್ಕೇನಾದ್ರು ಒಂದು ಹೊಸ ಮಾಡಲಿಕ್ಕೆ ಆಲೋಚನೆ ಮಾಡ್ತಾ ಇದೆ ಖಂಡಿತ ಕನ್ನಡಿಗರ ರಕ್ಷಣೆ ಮಾಡಕ್ಕೆ ಗ್ರಾಮೀಣ ಪ್ರದೇಶದ ಜನರಿಗೆ ರಕ್ಷಣೆ ಮಾಡಲಿಕ್ಕೆ ನಿಮ್ಮ ಕಾಳಜಿ ನಮ್ಮ ಕಾಳಜಿ ಎರಡು ಒಂದೇ ಆ ಕೆಲಸ ಮಾಡ